ತುಂಬಾ ಚೆನ್ನಾಗಿದೆ, ಒಳ್ಳೆ ಫ್ಯಾಮಿಲಿ ಓರಿಯೆಂಟೆಡ್ ಮೂವಿ, ತುಂಬಾ ಒಳ್ಳೆ ಮೆಸೇಜ್ ಇದೆ. ಬೇಸಿಕ್ಲಿ ಆಕ್ಟಿಂಗ್ ವೈಸ್ ಸಖತ್ತಾಗಿತ್ತು. ವಸಿಷ್ಠ ಸಿಂಹ ಅವ್ರನ್ನ ತುಂಬಾ ದಿನ ಆದ್ಮೇಲೆ ಸ್ಕ್ರೀನ್ ಮೇಲೆ ನೋಡಿ ಖುಷಿ ಆಯ್ತು. ಒಳ್ಳೆ ಮೂವಿ.
ಹಾ, ಮೂವಿ ತುಂಬಾ ಚೆನ್ನಾಗಿದೆ. Like it it's a concept movie. Love ಸ್ಟೋರಿನೂ ಇದೆ, ಫ್ಯಾಮಿಲಿ ಎಂಟರ್ಟೈನ್ಮೆಂಟು ಇದೆ. ಜೊತೆಗೆ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಒಂದು ಮೆಸೇಜ್ ಕೊಟ್ಟಿದ್ದಾರೆ ಲಾಸ್ಟಲ್ಲಿ. ಈ ಥರ ಹೆಚ್ಚು ಮೂವೀಸ್ ಮಾಡಬೇಕು ಕನ್ನಡ ಇಂಡಸ್ಟ್ರೀಲಿ. So I like that part. ಚೆನ್ನಾಗಿದೆ.
ನೋಡಿ, ಏನಾದ್ರು ಕಲಿಯೋದಿದೆಯಾ ಮೇಡಮ್ ಲವರ್ಸ್ಗಳು ಇಲ್ಲ ಗಂಡ
ಯಾ, ನೋಡಬೇಕು. ಲೈಕ್ ನಿಮ್ಮ ಪಾರ್ಟ್ನರ್ ಜೊತೆ ಹೆಂಗೆ ಸಪೋರ್ಟಿವ್ ಆಗಿರ್ಬೇಕು ಅಂತ ಗೊತ್ತಾಗುತ್ತೆ ಈ ಮೂವಿ ನೋಡಿದ್ರೆ.
ಲವ್ ಮಾಡ್ಬೇಕನ್ನಿಸ್ತಾ, ಮದ್ವೆ ಆಗ್ಬೇಕನ್ನಿಸ್ತಾ?
ಮೂವಿ ಆ್ಯಕ್ಚುಲ್ ಅದು ಇವಾಗ ಸದ್ಯಕ್ಕೆ ಬೇಡ, ಆದರೆ ಮೂವಿ ತುಂಬ ಚೆನ್ನಾಗಿತ್ತು. ಆಮೇಲೆ ಅದ್ರ ಮಾರಲ್ ನೋಡಿಬಿಟ್ಟು ಫೈನಲಲ್ಲಿ ತುಂಬ ಅರ್ಥ, ಅಂದರೆ ಮೀನಿಂಗ್ಫುಲ್ ಆಗಿದೆ. ಈಗಿನ ಜನ್ರೇಷನ್ ಹೆಂಗಿದೆ ಅಂತ ತೋರಿಸಿದ್ದಾರೆ. ತುಂಬ ಚೆನ್ನಾಗಿದೆ ಟೋಟಲ್.
ಚೆನ್ನಾಗಿದೆ, ಬಂದು ನೋಡಿ.
ಏನ್ ಇಷ್ಟ ಆಯ್ತು ನಿಮ್ಗೆ ಅದ್ರಲ್ಲಿ?
ಟ್ರೂ ಲವ್ ಅಂದ್ರೆ ಏನಂತ ತೋರ್ಸ್ಕೊಟ್ಟಿದ್ದಾರೆ. ಟ್ರೂ ಲವ್ ಅಂದ್ರೆ ಏನಂತ ತೋರ್ಸ್ಕೊಟ್ಟಿದ್ದಾರೆ. ಬಂದು ಟ್ರೂ ಲವ್ ಸರ್, ಬಂದು ನೋಡಿ, ಚೆನ್ನಾಗಿದೆ.
ಏನ್ ಇಷ್ಟ ಆಯ್ತು?
ಫ್ಯಾಮಿಲಿ ಎಂಟರ್ಟೈನ್ಮೆಂಟ್.
ಏನ್ ಮೆಸೇಜ್ ಇದೆ ಸಿನಿಮಾದಲ್ಲಿ?
ಏನು ಮಿಸ್ ಆಗಿಲ್ಲ, ಎಲ್ಲಾನು ಚೆನ್ನಾಗಿದೆ, ಬಂದು ನೋಡಿ.
ಮೆಸೇಜ್.
ಅದೇ ಇವಾಗ ಏನಾದ್ರೂ ಒಂದ್ ಹುಡ್ಗಿ ಮೋಸ ಮಾಡಿದ್ಲು ಅಂದ್ರೆ ಎಲ್ಲಾ ಹುಡ್ಗಿರು ಅದೇ ತರ ಇರ್ತಾರಂತ ಏನಿಲ್ಲ, ಕರೆಕ್ಟ್ ಆಗಿರೋರು ಇರ್ತಾರೆ. ಒಂದ್ ಹುಡ್ಗಿ ಮೋಸ ಮಾಡಿದ್ಲು ಅಂತ ಎಲ್ಲಾ ಹುಡ್ಗಿರು ಅದೇ ತರ ಅನ್ನೋದ್ ತಪ್ಪು. ಇವಾಗ ಯಾರು ಹೆಣ್ಣಿನ ಬಗ್ಗೆ ಒಂಥರ ಮಾತಾಡ್ತಾರಾಗ್ಲಿ ಏನಾದ್ರೂ ಇಲ್ಲಿ, ಅದ್ ಯಾರು ಹೆಣ್ಣಿನ ಪ್ರೀತಿಸಿ ಮೋಸ ಮಾಡ್ತಾರೆ, ಯಾರಿಗ್ ಬದ್ಕ ಗೊತ್ತಾ, ಹೆಣ್ಣಿನ ನೋಡ್ಕೊಳಕ್ ಗೊತ್ತಾಗ್ತಾ ಇಲ್ಲ, ಅವ್ರ ಫಿಲಮ್ ಬಂದ್ ನೋಡ್ಬೋದು. ತುಂಬಾ ಚೆನ್ನಾಗಿ ಅಭಿನಯಿಸಿದ್ದಾರೆ, ತುಂಬಾ ಚೆನ್ನಾಗಿ ಹೇಳೋರೆ. ಅನುಮಾನ ಅನ್ನೋದು ಬಂದ್ಬಿಟ್ರೆ ಜೀವನದಲ್ಲಿ ಮನುಷ್ಯ ಬದುಕಿ ಅವ್ರ ಜೀವನನೇ ಹಾಳಾಗ್ಬಿಡುತ್ತೆ. ಅದ್ರ ಬದಲು ಅದನ್ನ ಸಾಲ್ವ್ ಮಾಡಕ್ ನೋಡ್ಬೇಕು. ಅದ್ರಲ್ಲಿ ಅವ್ರ ವೈಫ್ ಎಚ್ I V ಇದೆ ಅಂತ ಗೊತ್ತಾದ್ರು ಅವರು ಅದನ್ನ ಸಾಲ್ವ್ ಮಾಡಕ್ ಟ್ರೈ ಮಾಡಿದ್ರು ಹೊರತು ಅದನ್ನ ಬಿಟ್ಟೋಗಕ್ ಟ್ರೈ ಮಾಡಿಲ್ಲ. ಎಲ್ಲಾ ಹುಡುಗರು ಅವ್ರೆ ಪ್ರೀತಿಸೋ ಹುಡುಗಿನ ಇಷ್ಟೇ ನಂಬಿದ್ರೆ ಎಲ್ಲೂ ಡಿವೋರ್ಸ್ ಆಗ್ಲಿ ಏನ್ ಇನ್ನೊಂದಾಗ್ಲಿ ಮತ್ತೊಂದಾಗ್ಲಿ ಬರಲ್ಲ. ವಸಿಷ್ಠ ಅಣ್ಣ ಅಂತೂ ತುಂಬಾ ಚೆನ್ನಾಗಿ ಆಕ್ಟ್ ಮಾಡವ್ರೆ, ಅವರಿಂದ ನೋಡ್ ಕಲಿಯೋದ್ ತುಂಬಾ ಐತೆ. ಏಂತಕ್ಕೆ ಯಾವಾಗ್ಲೂ ಯಾವ ಹೀರೋ ಇಷ್ಟ ಅಂದ್ರೆ ದೊಡ್ಡ ದೊಡ್ಡ ಆಕ್ಟರ್ಸ್ ಹೆಸರೇ ಹೇಳ್ತೀರಾ, ಚಿಕ್ಕವ್ರನ್ನೂ ಬೆಳ್ಸಿ, ಅವ್ರು ಏನ್ ಯಾವ ಆಕ್ಟಿಂಗು ಕಡಿಮೆ ಇಲ್ಲ, ತುಂಬಾ ಚೆನ್ನಾಗಿ ಆಕ್ಟ್ ಮಾಡವ್ರೆ, ಇವ್ರನ್ನೂ ಬೆಳ್ಸಿ ಅಷ್ಟೇ. Thanks.
Super ಆಗಿದೆ ಮೂವಿ, ಎಲ್ಲರೂ ಬಂದು ಸಪೋರ್ಟ್ ಮಾಡಿ, ಚೆನ್ನಾಗಿದೆ ಮೂವಿ.
ಏನ್ ಏನ್ ಅನ್ನಿಸ್ತು ಸರ್ ಸಿನಿಮಾ ನೋಡಿ ನಿಮ್ಗೆ?
ಹಾಂ, ಸಾರಿ.
ಸಿನಿಮಾ ನೋಡಿ ಏನ್ ಅನ್ನಿಸ್ತು ಸರ್? ಇದರಿಂದ ಕಲಿಯೋದೇನಿದೆ ಸರ್ ಬೇರೆಯವರು?
ಹಾಂ, ಎಲ್ಲರೂ ಬಂದು ನೋಡಲಿ, ಅವ್ರಿಗೆ ಗೊತ್ತಾಗುತ್ತೆ. ಚೆನ್ನಾಗಿದೆ ಮೂವಿ, ಒಳ್ಳೆ ಮೆಸೇಜ್ ಇದೆ, ಬಂದು ನೋಡಿ ಎಲ್ಲರೂ. ಒಂದು ಹೆಂಡ್ತಿನ ಹೆಂಗೆ ಪ್ರೀತಿ ಮಾಡ್ಬೇಕಂತ ತೋರಿಸ್ಕೊಟ್ಟಿದ್ದಾರೆ, ಬನ್ನಿ ಎಲ್ಲರೂ ನೋಡಿ.
ನೀವೇನ್ ಹೇಳ್ತೀರಾ ಮೇಡಮ್?
ತುಂಬಾ ಚೆನ್ನಾಗಿದೆ, ಲವ್ಲಿ ಆಗಿದೆ, lovely movie. So family oriented movie completely. ಎಲ್ಲ ಫ್ಯಾಮಿಲೀಸ್ ಬಂದು ನೋಡ್ಬೋದು. ಆ್ಯಂಡ್ ಪ್ಲೀಸ್ ಎಲ್ಲರೂ ಥಿಯೇಟರ್ಸಲ್ಲಿ ನೋಡಿ. Thank you.